ನಮಸ್ಕಾರ ಎಲ್ರಿಗೂ, welcome to Ashara. ಇದು ಶುಕ್ರವಾರ, ಅಂದರೆ ಒಂದು ವಾರದ ಹಿಂದಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ತಂಗಿ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾಯಿದ್ರು. ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ತುಂಬ ಪುಟ್ಟ ವಿಡಿಯೋ, ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮನೆಯಿಂದ ನನ್ನ ತಂಗಿ ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ ಹತ್ತು ಗಂಟೆ ಹತ್ತುವರೆ ಆಗೋಗಿತ್ತು. ಸೊ ಮನೆ ಮುಂದೆ ವ್ಯೂ ಈ ಥರ ಇದೆ, ತುಂಬ ಹಚ್ಚ ಹಸಿರಾಗಿ, ಮಳೆ ಬೇರೆ ಬಿದ್ದಿತ್ತಲ್ಲ, ಎಲ್ಲ ಚಿಗುರೊಡೆದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಸ್ ಗಿಡ, ದಾಸವಾಳದ ಗಿಡ, ನಿಂಬೆಹಣ್ಣಿನ ಗಿಡ, ಪನ್ನೀರ್ ಪತ್ರೆ ಅಂತೂ ನೆಲದ ಮೇಲೆ ಹಾಸಿಗೆ ಥರ ಹರಡ್ಕೊಂಬಿಟ್ಟಿತ್ತು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಒಳಗೆ ಎಂಟ್ರಿ ಆಗ್ತಾ ಇದ್ದಾಗೇ ಲಕ್ಷ್ಮಿನ ಕೂರಿಸಿದ್ರಲ್ಲ, ತುಂಬ ಮುದ್ದಾಗಿ ಕೂರಿಸಿದ್ರು. ನೋಡೋದಕ್ಕಂತೂ ತುಂಬಾ ಲಕ್ಷಣವಾಗಿ ತುಂಬ ಚೆನ್ನಾಗಿತ್ತು. ಸೊ ಹಿಂದೆಗಡೆ ವೆಂಕಟೇಶ್ವರ ಸ್ವಾಮಿ ಸ್ಕ್ರೀನ್ ಹಾಕಿದ್ರು. ಮುಂದೆಗಡೆ ಲಕ್ಷ್ಮಿನ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಒಳಗಡೆ ಅಮ್ಮ, ತಂಗಿ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರು. ಮನೆ ಸ್ವತಂತ್ರ ದಿನಾಚರಣೆ ಇದ್ದಿದ್ದರಿಂದ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಸ್ವತಂತ್ರ ದಿನಾಚರಣೆನ ಆಚರಿಸ್ಕೊಂಡು ಬಂದಿದ್ರು. ನಾವು ಬೆಳಗ್ಗೆ ಒಂದು ಪೂಜೆ ಆದರೆ ಮಧ್ಯಾಹ್ನ ಒಂದು ಪೂಜೆ, ಹಾಗೆ ಸಂಜೆ ಗೋಧೂಳಿ ಟೈಮ್ಗೆ ಒಂದು ಪೂಜೆನ ಮಾಡ್ಕೊತೀವಿ. ಆಲ್ರೆಡಿ ನಾನು ಹೋಗೋಷ್ಟರಲ್ಲಿ ಬೆಳಗಿನ ಪೂಜೆ ಆಗೋಗಿತ್ತು. ಮಧ್ಯಾಹ್ನ ನೈವೇದ್ಯಕ್ಕೆಲ್ಲ ಇಟ್ಟು ಮತ್ತೊಂದು ಸರಿ ಪೂಜೆನ ಮಾಡ್ಕೊಂಡ್ವಿ ಎಲ್ಲರೂ. ಆಮೇಲೆ ಸಂಜೆ ಒಂದು ಪೂಜೆ ನಡೆಯುತ್ತೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಮಾಡೋಕ್ಕೆ ಹೋಗಿ ನಿಂತ್ಕೊಂಡ್ವಿ. ಹಬ್ಬ ಅಂದ್ರೇ ಹೋಳಿಗೆ ಊಟ, ಒಬ್ಬಟ್ಟಿನ ಊಟ. ಸೊ ಒಬ್ಬಟ್ಟನ್ನ ಮಾಡ್ತಾಯಿದ್ದೀವಿ, ವಡೆನೂ ರೆಡಿ ಆಗ್ತಾಯಿದೆ, ಮಸಾಲೆ ವಡೆ, ಹಾಗೆ ಒಬ್ಬಟ್ಟು ಸಾರು, ಕಾಳುಳಿ, ಬೀನ್ಸ್ ಪಲ್ಯ, ಕೋಸಂಬರಿ ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡ್ವಿ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟನ ಮಾಡ್ಕೊಂಡ್ವಿ. ಹ್ಞೂ
ಸಾಕಾ?
ಕೋಸಂಬರಿ ಉಂಟು, ಆಮೇಲೆ ಮಾಡ್ಬಿಟ್ಟು ಮಾಡೋಣ ಬಿಡು ಕೋಸಂಬರಿ.
What that?
ಅಭಿ.
ಹ್ಮ್ ಸರಿ.
ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತುಕತೆ ಎಲ್ಲ ಆಡ್ಕೊಂಡಿದ್ವಿ. ಅಷ್ಟರಲ್ಲಿ ಸಂಜೆ ಆಗ್ತಾ ಬಂತು. ಸೊ ನನಗೂ ವಾಪಸ್ ಬರೋಕ್ಕೆ ಟೈಮ್ ಆಯ್ತಲ್ಲ. ಸೊ ನನ್ನ ತಂಗಿ ತಾಂಬೂಲಕ್ಕೆಲ್ಲ ರೆಡಿ ಮಾಡಿಕೊಂಡು ಅರಿಶಿನ ಕುಂಕುಮ ಕೊಟ್ಟಳು. ಅರಿಶಿನ ಕುಂಕುಮ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.